ಎಲ್ರಿಗೂ ನಮಸ್ಕಾರ. Gruhalaxmiಯ ಮತ್ತೊಂದು ಹೊಸ ವಿಡಿಯೋಗೆ ತಮಗೆ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ಈಗಾಗಲೇ ಒಂದು gruhalaxmi ಒಂದು 8ನೇ ಕಂತಿನ ಹಣ ಜಮಾ ಆಗ್ತಾ ಇದೆ. ಸೊ ಭಾಳಷ್ಟು ಜನರಿಗೆ ಈ ಒಂದು gruhalaxmi ಒಂದು 8ನೇ ಕಂತಿನ ಹಣ ಜಮಾ ಆಗಿದೆ. ಸೊ ಹಾಗಾದರೆ ಈ ಒಂದು 9ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡೋಣ ಬನ್ನಿ ಸ್ನೇಹಿತರೆ. ಸೊ ಮೊದಲನೇದಾಗಿ ಸ್ನೇಹಿತರೆ, ಈಗಾಗಲೇ gruhalaxmi ಒಂದು ಯೋಜನೆಯ 8ನೇ ಕಂತಿನ ಹಣ ಭಾಳಷ್ಟು ಜನರಿಗೆ ಒಂದು ಜಮಾ ಆಗಿದೆ. ಸುಮಾರು ಸ್ನೇಹಿತರೆ, ಜಮಾ ಆಗದೇ ಇರುವಂಥವರ ಸಂಖ್ಯೆ ಎಷ್ಟಂದರೆ ಸ್ನೇಹಿತರೆ, ಸುಮಾರು 50,000 ಜನರಿಗೆ ಇನ್ನೂ ಕೂಡ ಒಂದು gruhalaxmi ಯೋಜನೆಯ ಒಂದು 1ರಿಂದ 8ನೇ ಕಂತಿನ ಹಣದವರೆಗೆ ಯಾವುದೇ ರೀತಿಯಾಗಿ ಒಂದು ಈ ಒಂದು gruhalaxmi ಉಚಿತ 2,000 ರೂಪಾಯಿ ಹಣನ ಜಮಾ ಆಗಿಲ್ಲ. ಸೊ ಈ ರೀತಿಯಾಗಿ ಒಂದು 50,000 ಜನರಿಗೆ ಇನ್ನೂ ಕೂಡ ಒಂದು gruhalaxmi ಯೋಜನೆ ಹಣ ಜಮಾ ಆಗಿಲ್ಲ. ಸೊ ಹಾಗಾದರೆ ಸ್ನೇಹಿತರೆ, ಈ ಒಂದು gruhalaxmi ಯೋಜನೆಯ 9ನೇ ಕಂತಿನ ಹಣ ಯಾವಾಗ ಬರುತ್ತಾ ಅಂತಂದರೆ, ಸೊ ಈ ಒಂದು gruhalaxmi ಯೋಜನೆ ಹಣನ ಇನ್ನೂ ಕೂಡ ಒಂದು ಸರ್ಕಾರದವರು ಒಂದು ಡೇಟ್ನ ಫಿಕ್ಸ್ ಮಾಡಿಲ್ಲ ಸ್ನೇಹಿತರೆ. ಸೊ 9ನೇ ಕಂತಿನ ಹಣ ಇನ್ನೂ ಕೂಡ ಬಿಡುಗಡೆ ಕೂಡ ಮಾಡಿಲ್ಲ. ಸೊ ಇದೇ ತಿಂಗಳು ಒಂದು ಏಪ್ರಿಲ್ 26ನೇ ತಾರೀಕು MP election ಇರುವ ಕಾರಣ ಸ್ನೇಹಿತರೆ, ಯಾವುದಾದ್ರೂ ಒಂದು ದಿನಾಂಕನ ಫಿಕ್ಸ್ ಮಾಡಿ ಈ ಒಂದು 9ನೇ ಕಂತಿನ ಹಣನ ಬಿಡುಗಡೆ ಮಾಡ್ತಾರೆ ಅಂತ ತಿಳಿಸಿರುವಂಥದ್ದು. ಸೊ ಈಗಾಗಲೇ ಒಂದು gruhalaxmi ಒಂದು 8ನೇ ಕಂತಿನ ಹಣ ಜಮಾ ಆಗಿದೆ ಸ್ನೇಹಿತರೆ. ವೀಕ್ಷಕರೇ, ಯಾರಿಗೆ ಇನ್ನೂ 8ನೇ ಕಂತಿನ gruhalaxmi ಹಣನ ಬಂದಿಲ್ಲ, ಸೊ ಅಂಥವರು ಎಲ್ಲರೂ ಕೂಡ ನೀವು ಕೂಡ ಚೆಕ್ ಮಾಡ್ಕೊಳ್ಳಿ, ನಿಮಗೂ ಕೂಡ ಬಂದಿರುತ್ತೆ. ಇಲ್ಲಿ ನೋಡ್ಕೊಳ್ಬೋದು, 8ನೇ ಕಂತಿನ ಹಣ ದಿನಾಂಕ 13/4/2024ರಂದೇ ಈ ಒಂದು ಉಚಿತ 2,000 ರೂಪಾಯಿ ಹಣನ ಜಮಾ ಆಗಿರುವಂಥದ್ದು ನೀವು ಸ್ಕ್ರೀನ್ ಮೇಲೆ ನೋಡ್ಕೊಳ್ಬೋದು. ಸೊ ನಿಮಗೂ ಕೂಡ ಒಂದು 8ನೇ ಕಂತಿನ ಹಣ ಬಂದಿರುತ್ತೆ. ಸೊ ಯಾವ ಕಾರಣಕ್ಕಾಗಿ ಒಂದು ಹಣನ ಬರ್ತಾ ಇಲ್ಲ ಅಂತಂದರೆ, ನಿಮಗೆ ಬಹಳಷ್ಟು ಒಂದು ಆಧಾರ್ ಕಾರ್ಡಲ್ಲಿ ಹೆಸರು ಚೇಂಜ್ ಆಗಿರ್ಬೋದು, ಒಂದು ರೇಷನ್ ಕಾರ್ಡಲ್ಲಿ ಹೆಸರು ಚೇಂಜ್ ಆಗಿರ್ಬೋದು, ಅಥವಾ ಬ್ಯಾಂಕ್ನಲ್ಲಿ ಒಂದು ಹೆಸರು ಚೇಂಜ್ ಆಗಿರ್ಬೋದು. ಈ ರೀತಿಯಾಗಿ ಒಂದು ಹೆಸರನ್ನ ಚೇಂಜ್ ಇರುವಂಥ ಕಾರಣಕ್ಕೆ ಅಥವಾ ಒಂದು ಬ್ಯಾಂಕಿಗೆ ಆಧಾರ್ ಲಿಂಕ್ ಆಗದೇ ಇರುವ ಕಾರಣ, ಒಂದು NPCI link ಆಗದೇ ಇರುವ ಕಾರಣ ಈ ರೀತಿಯಾಗಿ ಈ ಒಂದು gruhalaxmi ಹಣನ ಒಂದು ಹೋಲ್ಡಾಗಿ ನಿಂತಿರುವಂಥದ್ದು. ಸೊ ನಿಮಗೂ ಕೂಡ ಬರುವುದಿಲ್ಲದಕ್ಕೆ ಕಾರಣ ಆಗಿರ್ಬೋದು. ಸೊ ನೀವು ಕೂಡ ನಿಮ್ಮ ಒಂದು ಕಾರಣನ ಯಾವುದಕ್ಕಾಗಿ ಒಂದು ಹಣನ ಬರ್ತಿಲ್ಲ ಅಂತ ಸ್ವಲ್ಪ ತಿಳಿದುಕೊಂಡು ನಿಮಗೂ ಕೂಡ ಒಂದು ಎಲ್ಲಿ ಸಮಸ್ಯೆ ಇದೆ ಅದನ್ನು ಸಮಸ್ಯೆಯನ್ನು ಬಗೆಹರಿಸ್ಕೊಳ್ಳಿ ಅಂತ ಹೇಳುತ್ತಾ, ನಿಮಗೂ ಕೂಡ ಈ ಒಂದು gruhalaxmi ಯೋಜನೆ ಹಣ ಒಂದು ಬರುತ್ತೆ ಅಂತ ಹೇಳುತ್ತಾ ವೀಕ್ಷಕರೇ, ಇದು ಒಂದು 8ನೇ ಕಂತಿನ gruhalaxmi ಹಣನ ಬಂದಿರುವಂಥ ಪ್ರೂಫ್ ಆಗಿರುತ್ತೆ ಸ್ನೇಹಿತರೆ. ಸೊ 9ನೇ ಕಂತಿನ ಹಣದ ಬಿಡುಗಡೆಗೆ ಇನ್ನೂ ಕೂಡ ಯಾವುದೇ ರೀತಿಯಾಗಿ ಒಂದು ದಿನಾಂಕನ ಫಿಕ್ಸ್ ಮಾಡಿಲ್ಲ. ಸೊ ಅದನ್ನು ಕೂಡ ಶೀಘ್ರದಲ್ಲೇ ಒಂದು 9ನೇ ಕಂತಿನ ಹಣನ ಬಿಡುಗಡೆ ಮಾಡ್ತಾರೆ ಅಂತ ಹೇಳುತ್ತಾ ವೀಕ್ಷಕರೇ, ಈ ಮಾಹಿತಿ ತಮಗೆ ಉಪಯುಕ್ತ ಅನಿಸಿದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳುತ್ತಾ ವಿಡಿಯೋ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಹೃದಯಪೂರ್ವಕ ಧನ್ಯವಾದಗಳು.
Yeah.